ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to my channel. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹಣ ಮತ್ತು ಅಕ್ಕಿ ಹಣ ಯಾರಿಗೆಲ್ಲ ಬಿಡುಗಡೆ ಆಗಿಲ್ಲ ಅಂಥವ್ರಿಗೆ ಇವತ್ತಿನ ಹೊಸ ಅಪ್ಡೇಟ್ ಮತ್ತು ಗುಡ್ ನ್ಯೂಸ್ ಒಂದಿದೆ. ಏನಂತ ಹೇಳ್ತೀನಿ. ಅದನ್ನು ನೋಡೋಕ್ಕಿಂತ ಮುಂಚೆ ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much. ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಷಯ ಯಾರಿಗೆ ಇಂಪಾರ್ಟೆಂಟ್ ಅಂತವ್ರಿಗೆ ಶೇರ್ ಮಾಡಿ, ಅದರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಓಕೆ, ವಿಷಯಕ್ಕೆ ಬರೋಣ. ಏನಪ್ಪ ವಿಷಯ ಅಂತ ಅಂದರೆ, ಕೆಲವೊಬ್ರು ಎಲ್ಲರೂ ಕೇಳ್ತಾ ಇದ್ದೀರಾ, ಅಕ್ಕಿ ಹಣ ಬಂದಿಲ್ಲ ನಮಗೆ, ಜನವರಿ ತಿಂಗಳದ್ದು ಬಂದಿಲ್ಲ, ಫೆಬ್ರವರಿ ತಿಂಗಳದ್ದು ಬಂದಿಲ್ಲ, ಹಾಗೆ ಗೃಹಲಕ್ಷ್ಮಿ ಹಣನೂ ಬಂದಿಲ್ಲ ನಮಗೆ, ಇಲ್ಲ ಅರ್ಜಿ ರಿಜೆಕ್ಟ್ ಆಗಿದೆ, ಅದಾಗಿದೆ, ಇದಾಗಿದೆ ಅಂತ ಎಲ್ಲರೂ ಕೇಳ್ತಾ ಇದ್ದೀರಾ. ಅದಕ್ಕೋಸ್ಕರ ಸರ್ಕಾರ ತಿಳಿಸಿರೋ ಮಾಹಿತಿ ಪ್ರಕಾರ, ಆಹಾರ ಇಲಾಖೆಯಿಂದ ಬಂದಿರೋ ಮಾಹಿತಿ ಪ್ರಕಾರ ನಾವು ಈಗಾಗಲೇ ಅಕ್ಕಿ ಹಣನ ಬಿಡುಗಡೆ ಮಾಡಿದ್ದೀವಿ. ಆದರೆ ತಾಂತ್ರಿಕ ದೋಷದಿಂದ ಇಲ್ಲ ಏನಾದ್ರು ಮಿಸ್ಟೇಕ್ ಆಗಿ ಅವ್ರು ಹಣ ಬಂದಿಲ್ಲ ಏನು ಅಂತ ನೋಡ್ಬಿಟ್ಟು ಅದೆಲ್ಲನೂ ಸರಿ ಮಾಡ್ತೀವಿ. ತಾಂತ್ರಿಕ ದೋಷದಿಂದ ಕೂಡ ಹಣ ಬರೋದು ಲೇಟ್ ಆಗ್ತಿದೆ ಅಂತ ಕೂಡ ಇಲ್ಲಿ ಜನವರಿ ಅಕ್ಕಿ ತಿಂಗಳ ಬಗ್ಗೆ ಇಲ್ಲಿ ಆಹಾರ ಇಲಾಖೆಯಿಂದ ಮಾಹಿತಿನ ಕೊಟ್ಟಿದ್ದಾರೆ. ಹಾಗೆ ಫೆಬ್ರವರಿ ಹಣ ಯಾಕೆ ಬಂದಿಲ್ಲ ಅಂದರೆ, ಈ ಜನವರಿ ತಿಂಗಳು ಹಣ ಎಲ್ಲ ಕ್ಲಿಯರ್ ಆದಮೇಲೆ ನಾವು ಫೆಬ್ರವರಿ ತಿಂಗಳು ಹಣನ ಹಾಕ್ತೀವಿ. ಹಾಗಾದರೆ ಇವ್ರು ಹೇಳೋ ಪ್ರಕಾರ ಹಣಕಾಸು ಇಲಾಖೆಯಿಂದ ಹಣ ಬಿಡುಗಡೆ ಆಗಿದೆ, ಪ್ರೋಸೆಸ್ಸಲ್ಲಿ ಇದೆ, ಆದರೆ ಇನ್ನೂ ನಿಮಗೆ ಹಣ ಬಂದಿಲ್ಲ ಅಂತ ಕೂಡ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ತಾಂತ್ರಿಕ ದೋಷ ಅಂದರೆ ಕೆಲವೊಬ್ಬರಿಗೆ ಹಣ ಬಂದಿರುತ್ತೆ, ಕೆಲವೊಬ್ಬರಿಗೆ ಹಣ ಇಲ್ಲಿ ಬಂದಿರಲ್ಲ. ಇದು ಅಕ್ಕಿ ಭಾಗ್ಯ ಹಣದ್ದು ಮಾಹಿತಿ ಆಗಿರುತ್ತೆ. ಹಾಗೆ ಅಕ್ಕಿ ಹಣ ಇದು ತಾಂತ್ರಿಕ ದೋಷದಿಂದ ಕೆಲವೊಬ್ಬರಿಗೆ ಮಾತ್ರ ಬಂದಿದೆ, ಕೆಲವೊಬ್ಬರಿಗೆ ಅಂದರೆ 80 to 90% ಯಾರಿಗೂ ಹಣ ಬಂದಿಲ್ಲ, 10% ಹಣ ಬಂದಿರ್ಬೋದು ಅಷ್ಟೇ. ಇದರಿಂದ ಅವರೇ ತಿಳಿಸ್ಕೊಟ್ಟಿರೋ, ಖುದ್ದಾಗಿ ಅವರೇ ತಿಳಿಸ್ಕೊಟ್ಟಿದ್ದಾರೆ, ಜನವರಿ ತಿಂಗಳು ಹಣ ತಾಂತ್ರಿಕ ದೋಷದಿಂದ ಯಾರಿಗೂ ಬಂದಿಲ್ಲ. ಫೆಬ್ರವರಿ ತಿಂಗಳು ಹಣ ನಾವು ಜನವರಿ ತಿಂಗಳದ್ದೆಲ್ಲ ಕ್ಲಿಯರ್ ಆದಮೇಲೆ ನಾವು ಇಲ್ಲಿ ಹಣನ ಹಾಕ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಗೃಹಲಕ್ಷ್ಮಿದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಅಂತ ಅಂದರೆ, ಗೃಹಲಕ್ಷ್ಮಿಗೆ ಎಷ್ಟೋ ಸಾವಿರಾರು ಲಕ್ಷಾನುಗಟ್ಟಲೆ ಜನರು ಅರ್ಜಿ ಹಾಕಿರ್ತೀರ, ಅದರಲ್ಲಿ ಒಂದು 10% ಜನದು ಅರ್ಜಿಯ ರಿಜೆಕ್ಟ್ ಆಗಿರುತ್ತೆ. ಅಂಥವ್ರಿಗೆ ಇಲ್ಲಿ ಸರ್ಕಾರ ಹೊಸದಾಗಿ ಅವಕಾಶ ಮಾಡಿಕೊಟ್ಟಿದೆ. ಏನಂದರೆ, ರಿಜೆಕ್ಟ್ ಆಗಿರೋ ಅಂಥ ಗೃಹಲಕ್ಷ್ಮಿ ಮಹಿಳೆಯರದು ಅದನ್ನು ನೀವು ಈಗ ಮತ್ತೆ ರೀ ಅಪ್ಲೈ ಮಾಡ್ಬೋದು. ಎಲ್ಲ ರೀ ಅಪ್ಲೈ ಮಾಡೋದು ಅಂತ ನೀವು ಕೇಳಿದರೆ, ಗ್ರಾಮ್ ಒನ್, ಬಾಪು ಜೀವನ್, ಕರ್ನಾಟಕ ಒನ್, ಇದೇ ರೀತಿ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ನೀವು ಇಲ್ಲಿ ಗೃಹಲಕ್ಷ್ಮಿಗೆ ಅರ್ಜಿನ ಹಾಕ್ಬೋದು. ಅಂದರೆ ರಿಜೆಕ್ಟ್ ಆಗಿರುತ್ತಲ್ಲ ಅಂಥ ಮಹಿಳೆಯರಿಗೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಒಂದೂ ಕಂತಿನ ಹಣ ಯಾರ್ಯಾರಿಗೆ ಬಂದಿಲ್ಲ ಅಂಥವ್ರು ಕೂಡ ಇಲ್ಲಿ ಅರ್ಜಿನ ಹಾಕ್ಬೋದು. ಅಂದರೆ ನೀವು ಅರ್ಜಿ ಹಾಕಕ್ಕೆ ಹೋದಾಗ ಅಲ್ಲಿ ನೀವು ಫಸ್ಟೇ ಅರ್ಜಿ ಹಾಕಿದ್ರಿ ಅಂತ ಬರಬಾರ್ದು. ನೀವು ಯಾವುದೇ ರೀತಿ ಅರ್ಜಿ ಹಾಕಿದ್ದೀರ ಅಂತ ಏನೂ ಬರಲಿಲ್ಲ ಅಂದರೆ ನಿಮಗೆ ಮತ್ತೆ ಅರ್ಜಿ ಹಾಕೋಕ್ಕೆ ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಈ ಗೃಹಲಕ್ಷ್ಮಿಗೆ ಏನೆಲ್ಲ ದಾಖಲೆಗಳು ಬೇಕು ಅಂತ ನೀವು ಕೇಳೋದಾದರೆ, ಆಧಾರ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಹಾಗೆ ಆ ಮಹಿಳೆ ರೇಷನ್ ಕಾರ್ಡಲ್ಲಿ ಆ ಮಹಿಳೆ ಮನೆಯ ಯಜಮಾನತಿ ಅಂತ ಇರಬೇಕು. ಅಂದರೆ ಅವ್ರದ್ದು ಫಸ್ಟು ಫೋಟೋಗಳಿರಬೇಕು. ಹಾಗೆ ಇನ್ನು ಈ ಥರ ಗೃಹಲಕ್ಷ್ಮಿಗೆ ಏನೇನು ಅರ್ಜಿ ಹಾಕೋಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅವೆಲ್ಲ ಬೇಕು. ಫಸ್ಟು ಮೇಯ್ನಾಗಿ ಇವೆರಡು ಬೇಕಾಗಿರುತ್ತೆ. ಹಾಗೆ ಈ ತಿಂಗಳು ನೀವೇನಾದ್ರು ಅರ್ಜಿ ಸಲ್ಲಿಸಿದ್ರೆ, ಅಂದರೆ ಈಗ ಫಸ್ಟಿಂದ ನೀವು ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಎಂಟನೇ ಕಂತಿಂದ ಹಣ ಬರುತ್ತೆ. ಹಿಂದಿನ ಕಂತಿನ ಏಳನೇ ಕಂತು ಗಂಟ ಹಣ ನಿಮಗೆ ಬರೋದಿಲ್ಲ. ಹಾಗೆ ಇದೇನಾದ್ರು ರಿಜೆಕ್ಟ್ ಆದರೆ ಮತ್ತೆ ನೀವು ಅವರು ಏನಾದ್ರು ಪ್ರೊಸೆಸ್ ತರೋವರೆಗೂ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ಹಾಗೆ ಏಳನೇ ಕಂತಿನ ಹಣದ ಬಗ್ಗೆ ನಾನು ಇಲ್ಲಿ ಹೇಳೋದಾದರೆ, ಏಳನೇ ಕಂತಿನ ಹಣ ಈಗಾಗಲೇ ಬಿಡುಗಡೆಗೆ ತಯಾರಿ ಆಗಿದೆ, ಆದರೆ ಇನ್ನೂ ಬಿಡುಗಡೆ ಆಗಿಲ್ಲ. ಆಗಿದ್ದರೂ 1% ಜನಕ್ಕೆ ಮಾತ್ರ ಇಲ್ಲಿ ಏಳನೇ ಕಂತಿನ ಹಣನ ಬಿಡುಗಡೆ ಮಾಡಿದ್ದೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸ್ಕೊಟ್ಟಿದೆ. ಇವತ್ತಿನ ವಿಷಯ ಇಷ್ಟೇ ಆಗಿತ್ತು. ಇದೇ ರೀತಿ ಯಾವ್ದಾದ್ರು ಮಾಹಿತಿ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ವೀಡಿಯೋನ ಮಾಡಿ ನಿಮಗೆ ಮಾಹಿತಿನ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಶೇರ್, ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಷಯ ಯಾರಿಗೆ ಇಂಪಾರ್ಟೆಂಟ್ ಅಂಥವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಮುಗಿಸ್ತಾ ಇದ್ದೀನಿ. Thank you for watching. Bye bye, take care, love you all.